ಇವತ್ತಿನ ವಿಡಿಯೋದಲ್ಲಿ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಂದು ಸಿಂಪಲ್ ಆಗಿರುವಂತಹ ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಯಾವುದು ಆ ಮನೆಮದ್ದು, ಹೇಗೆ ಮಾಡೋದು ಅಂತ ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ಮನೆಮದ್ದು ಮಾಡೋದಕ್ಕೆ ಫಸ್ಟಿಗೆ ನಾನೊಂದು ಎಳ್ನೀರು ತಂದಿಟ್ಕೊಂಡಿದ್ದೀನಿ. ಇದನ್ನು ಓಪನ್ ಮಾಡಿಬಿಟ್ಟು ಒಳಗಿರುವ ನೀರನ್ನು ತೆಕ್ಕೊಳ್ಬೇಕು. ಎಳ್ನೀರು ನಾವು ಹಾಗೇನೆ ಕುಡಿದ್ರೂ ಕೂಡ ತುಂಬಾ ಒಳ್ಳೆಯದು, ತುಂಬ ತಂಪು ಕೂಡ ಹೌದು. ಇವಾಗ ಒಂದು ಪಾತ್ರೆಗೆ ಇದರ ನೀರನ್ನು ಫುಲ್ ತೆಕ್ಕೊಂಡ್ಬಿಡ್ತೀನಿ. ಇದರ ಒಳಗಡೆ ಗಂಜಿ ಇರುತ್ತಲ್ಲ, ಅದನ್ನು ಕೂಡ ತೆಗೆದಿಟ್ಕೊಳ್ಬೇಕು. ಇದು ಒಳಗಿರುವಂತಹ ಗಂಜಿ ತೆಗೆಯೋದಕ್ಕೆ ನೀವೇನು ಇದನ್ನ ಕಟ್ ಮಾಡಲೇಬೇಕಂತ ಇಲ್ಲ, ಸ್ವಲ್ಪ ದೊಡ್ಡದಾಗಿ ಓಪನ್ ಮಾಡಿಕೊಂಡ್ರೆ ಸ್ಪೂನ್ ಹಾಕಿನೇ ಈಸಿಯಾಗಿ ತೆಗಿಬಹುದು. ನಾನು ಎಳ್ನೀರಿದ್ದು ಗಂಜಿ ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ. ಅದರಲ್ಲಿರುವಂಥ ಈ ಒಗರು ಅಂಶ ಇರುತ್ತಲ್ಲ ಸೈಡ್ ಸೈಡ್ದು, ಅದು ಎಲ್ಲ ಕೂಡ ಒಳ್ಳೆಯದೇ, ನಾವು ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬಹುದು. ಇವಾಗ ಒಂದು ಮಿಕ್ಸಿ ಜಾರಿಗೆ ನಾನು ತೆಗೆದಿಟ್ಕೊಂಡಿರುವಂತಹ ಎಳ್ನೀರು ಗಂಜಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಜ್ಯೂಸರ್ಗಾದರೂ ಹಾಕ್ಕೊಳ್ಬಹುದು. ಹಾಗೆಯೇ ಎಳ್ನೀರು ಇಟ್ಕೊಂಡಿದ್ದೀವಲ್ಲ ನಾವು, ಅದನ್ನು ಕೂಡ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಹಾಕ್ಕೊಳ್ತಾ ಇಲ್ಲ, ಒಂದು ಅರ್ಧ ಅಂಶ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಮಿಕ್ಸಿ ಮಾಡ್ಕೊಳ್ಬೇಕು. ಇದಿವಾಗ ಮಿಕ್ಸಿ ಆಗಿದೆ, ಲೋಟಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಳ್ನೀರು ಗಂಜಿನ ಇನ್ನೂ ಬೇಕಂದರೆ ನೈಸ್ ಮಾಡ್ಕೊಳ್ಬಹುದು. ಬಾಯಿಗೆ ಸಿಕ್ಕಿದ್ರೆ ಇಷ್ಟ ಆಗಲ್ಲ ಅನ್ನೋರು, ಇಲ್ಲ ಆದರೆ ಹೀಗೇನೆ ಇದ್ದರೆ ಸ್ವಲ್ಪ ಚೆನ್ನಾಗಿರುತ್ತೆ ಕುಡಿಯುವಾಗ. ಅರ್ಧ ಲೋಟ ಆದರೆ ಸಾಕಿದು. ಇದಕ್ಕೆ ನಾನಿವಾಗ ಒಂದು ಲಿಂಬೆ ಹಣ್ಣಿನ ರಸವನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಬೇಡ, ರುಚಿಗೆ ಒಂದು 5-6 ಹನಿ ಹಾಕಿದರೆ ಸಾಕಾಗುತ್ತೆ. ಹಾಗೆಯೇ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದೆರಡು ಕೂಡ ಆಪ್ಷನಲ್, ನೀವು ಬೇಕಂದರೆ ಮಾತ್ರ ಹಾಕ್ಕೊಳ್ಬೋದು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಇದಕ್ಕೆ ಇನ್ನೊಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡ್ಕೊಳ್ಬೇಕು. ಇದು ಸಬ್ಜಾ ಸೀಡ್ಸ್ ಅಥವಾ ಕಾಮಕಸ್ತೂರಿ ಬೀಜ, ಹಾಗೆಯೇ ತಂಪಿನ ಬೀಜ ಅಂತ ಕೂಡ ಕರೀತಾರೆ. ಇದನ್ನು ನಾನು ಅವಾಗಲೇ ನೆನೆಸಿ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಸಬ್ಜಾ ಸೀಡ್ಸನ್ನು ನೀರು ಹಾಕಿ, ಒಂದು ಅರ್ಧ ಲೋಟ ಆಗುವಷ್ಟು ನೀರು ಹಾಕಿ ಒಂದು 10 ನಿಮಿಷ ನೆನೆಸ್ಬೇಕು. ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ದೇಹಕ್ಕೆ ತುಂಬಾ ತಂಪಿದು. ಇದು ಒಂದನ್ನೇ ನೀವು ನೀರು ಜೊತೆ ಹಾಕ್ಕೊಂಡು ಕುಡಿದ್ರೂ ಕೂಡ ಆಗುತ್ತೆ, ಬಟ್ ಅದು ತುಂಬ ಸಪ್ಪೆ ಅನಿಸುತ್ತೆ. ಈ ಥರ ನಾವು ಎಳ್ನೀರಿಂದ ಏನು ಜ್ಯೂಸ್ ಥರ ಮಾಡಿಕೊಂಡು ಅದಕ್ಕೆ ಸಬ್ಜಾ ಸೀಡ್ಸ್ ಹಾಕ್ಕೊಳ್ಳೋದ್ರಿಂದ ತುಂಬಾ ತಂಪು ಕೂಡ ಹೌದು, ಎರಡೂ ಕೂಡ ತುಂಬಾ ತಂಪು. ಸೊ ಇದೆರಡನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕೀಗ. ಇದಕ್ಕೆ ನೀವು ಮತ್ತೆ ಬೇಕಾದಷ್ಟು ಎಳ್ನೀರನ್ನು ಮಿಕ್ಸ್ ಮಾಡ್ಕೊಳ್ಬಹುದು. ಇನ್ನು ಸ್ವೀಟ್ಗೆ ಬೇಕಂದರೆ ನೀವು ಜೇನುತುಪ್ಪ ಅಥವಾ ಸ್ವಲ್ಪ ಸಕ್ಕರೆ ಕೂಡ ಯೂಸ್ ಮಾಡ್ಕೊಳ್ಬಹುದು. ನಾರ್ಮಲಿ ಎಳ್ನೀರೇ ಸ್ವಲ್ಪ ಸ್ವೀಟ್ ಆಗಿರುತ್ತಲ್ಲ, ಆ ರೀಸನ್ಗೆ ನಾನೇನು ಹಾಕಿಲ್ಲ ಸ್ವೀಟ್, ಹಾಗೇನೆ ಕುಡಿಬಹುದು ಅಂತ ಹೇಳಿ. ಈ ಥರ ಒಂದು ಎಳ್ನೀರಿಂದ ಶರ್ಬತ್ ಅಥವಾ ಜ್ಯೂಸನ್ನು ಮಾಡಿಕೊಂಡು ವಾರದಲ್ಲಿ ಒಂದೆರಡು ಸರಿ ಕುಡಿದ್ರೂ ಕೂಡ ಸಾಕಾಗುತ್ತೆ. ಪ್ರತಿದಿನ ಕುಡಿದ್ರೂ ಒಳ್ಳೇದೇ, ಆದರೆ ವಾರದಲ್ಲಿ ಒಂದು ಮಿನಿಮಮ್ 2 ಸರಿ ಕುಡಿದ್ರೆ ಕೂಡ ನಿಮಗೆ ತುಂಬಾ ಬೆನಿಫಿಟ್ ಸಿಗುತ್ತೆ. ಈ ಬೇಸಿಗೆಯಲ್ಲಂತೂ ಈ ಉರಿ ಬಿಸಿಲಿಗೆ ದೇಹವನ್ನು ತುಂಬಾ ತಂಪಾಗಿಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ.
ಇವತ್ತಿನ ಈ ಸ್ಪೆಷಲ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಮನೆಮದ್ದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.